ಕೃಷಿಯಲ್ಲಿ ನಾರಿ ಸಾಧನೆ, ಕೃಷಿಯಲ್ಲಿ ಸಾಧನೆ ಮಾಡಿದ ರೈತ ಮಹಿಳೆಯ ಯಶೋಗಾಥೆ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿಯ ಯುವಜನತೆ ಕೃಷಿಯಿಂದ ಬೇಸತ್ತು ಕೆಲಸ ಹುಡುಕಿಕೊಂಡು ಬೆಂಗಳೂರಿನತ್ತ ಮುಖ ಮಾಡ್ತಾ ಇದ್ದಾರೆ. ಇನ್ನು ಮಹಿಳೆಯರು ಮನೆ ಕೆಲಸಕ್ಕೆ ಸೀಮಿತವಾಗಿರ್ತಾರೆ. ಆದರೆ ಇಲ್ಲೊಬ್ಬ ಮಹಿಳೆ ಅದಕ್ಕೆ ತದ್ವಿರುದ್ಧವಾಗಿ ಕೃಷಿಯೇ ಉಸಿರು ಎಂದು ಬದುಕ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕಮರವಾಡಿಯಲ್ಲಿ ಕೃಷಿಯಲ್ಲಿ ವಿಶೇಷ ಸಾಧನೆ ಮಾಡಿ ಚಿತ್ತಾಪುರ ತಾಲೂಕಿನ ಸೂಪರ್ ಸ್ಟಾರ್ ವಿಜಯ ಕರ್ನಾಟಕ ವತಿಯಿಂದ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಶಿವಮ್ಮ ಹಡಪದವರ ತೋಟದಲ್ಲಿದ್ದೇವೆ. ಅವರು ಯಾವೆಲ್ಲ ಬೆಳೆಗಳನ್ನು ಬೆಳೀತಾರೆ ಮತ್ತು ಇವರ ಸಾಧನೆಗಳು ಯಾವುವು, ನಂತರ ಅವರ ಉತ್ಪಾದನೆಗಳು ಯಾವುವು ಅನ್ನುವಂಥದ್ದನ್ನು ಅವರು ಅವರ ಬಾಯಿಂದಲೇ ಕೇಳೋಣ. ನಮಸ್ಕಾರ. ನೀವು ಎಷ್ಟು ವರ್ಷಗಳಿಂದ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ?
ನಾವು ಸಣ್ಣವ್ರಿರ್ಲಕ್ಕ ಹಿಡ್ದು ದುಡ್ದಿರ್ತೇವೆ ರೀ.
ಇದರ ಬಗ್ಗೆ ಅವ್ರ ಮಗನಾದಂಥ ತಮ್ಮ ಹೆಸರು?
ಗೌರೀಶ್ ಅಂತ ನನ್ನ ಹೆಸರು.
ಹಾಂ, ಅವ್ರ ಬಗ್ಗೆ ಹೇಳ್ತೀರಾ? ಏನೇನು ಯಾವ್ಯಾವೆಲ್ಲ ಬೆಳೆಗಳನ್ನು ಬೆಳೀತಾರೆ ಮತ್ತು ಕೃಷಿಯಲ್ಲಿ ಯಾವ ರೀತಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಅವರ ಕೃಷಿಯಲ್ಲಿ ಮಾಡಿದಂಥ ಸಾಧನೆಗಳು ಯಾವುವು?
ಹಾಂ, ಹೇಳಿ. ಇವರು ನಮ್ಮ ಅಮ್ಮ. ಇವರು ಚಿಕ್ಕ ವಯಸ್ಸಿಂದಲೇ ಹೊಲದಲ್ಲಿನೇ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಮೂಲ ಕೆಲಸ ಅಂದರೆ ಕೃಷಿ. ಅವ್ರಿಗೆ ಕೃಷಿ ಬಿಟ್ಟರೆ ಬೇರೆದು ಯಾವುದು ಗೊತ್ತೇ ಇಲ್ಲ ಅನ್ನೋ ಥರ ಅದಾರ.
ಅವ್ರು ಶಾಲೆಗೆ ಹೋಗಿದ್ದಾರಾ?
ಇಲ್ಲ, ಅವರು ತಮ್ಮ ಮೂಲ ವೃತ್ತಿನೇ ಕೃಷಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಕೂಡ ಕೃಷಿಯನ್ನೇ ಮಾಡ್ಕೊಂಡು ಬಂದಿದ್ದಾರೆ. ತಂದೆಯಿಂದ ತಾವು ಕೂಡ ಕೃಷಿಯನ್ನೇ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಗಂಡಸು ಮಕ್ಕಳು ಇಲ್ಲಾರ ಕಾರಣ ಅವ್ವನೇ ಎಲ್ಲ ಕೆಲಸಗಳನ್ನು ತಗೊಂಡ್ಕೊ ತಗೊಂಡಳೆ. ತಾನೇ ಪುರುಷಳಂತಿದ್ದ ಹಾಗೆ ಎಲ್ಲ ಕೆಲಸವನ್ನು ಮಾಡ್ತಾಳೆ. ಅವ್ವಾಕಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಕೃಷಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಬರ್ತಾಳೆ. ಯಾವುದೇ ಕೂಲಿಗಳನ್ನು ತಗೊಳ್ಳದೆ ಅವಳೇ ಸ್ವಂತ ದುಡಿದು ದುಡಿತಿದ್ದಾಳೆ. ಹೊಲಕ್ಕೆ ನೀರು ಹಾಯ್ಸೋದಾಗಿರ್ಬೋದು, ಕಟಾವು ಮಾಡೋದಾಗಿರ್ಬೋದು, ಈಗ ದನ ಮೇಯ್ಸೋದಾಗಿರ್ಬೋದು, ಎಲ್ಲ ಥರ ಕೂಡ ಅವಳೇ ಮಾಡ್ತಾಳೆ. ಅವಳಿಗೆ ನೆರವಿಗಂತಂದು ಅಪ್ಪ ಮತ್ತು ಮೊದಲು ಅಜ್ಜ ಇದ್ದರು. ನಂತರ ದಿನಗಳಲ್ಲಿ ನಾವು ಅಣ್ಣ ಮತ್ತು ನಾವು ಬಿಡುವಿನ ಟೈಮ್ನಲ್ಲಿ ಬಂದು ಹೊಲ್ದ ಕೆಲಸ ಮಾಡ್ತಾಯಿರ್ತೀವಿ.
ನೀವು ವಾರ್ಷಿಕವಾಗಿ ಯಾವೆಲ್ಲ ಬೆಳೆಗಳನ್ನು ಬೆಳೀತೀರಿ?
ನಾವು ವಾರ್ಷಿಕವಾಗಿ ಹೆಸರು, ಹತ್ತಿ, ತೊಗರಿ, ಜೋಳ, ಇತ್ತೀಚಿನ ದಿನಗಳಲ್ಲಿ ಕಬ್ಬು ಮತ್ತು ತರಕಾರಿಗಳನ್ನು ಬೆಳೀತಾ ಇದ್ದೀವಿ. ನೀರಾವರಿ ಮೂಲಕ ಬೆಳಿತೀವಿ.
ಯಾವ ಯಾವೆಲ್ಲ ತರಕಾರಿಗಳನ್ನು ಬೆಳಿತೀರಿ ನೀವು?
ನಾವು ತರಕಾರಿ ಅಂದರೆ ಬದನೆಕಾಯಿ, ಟೊಮಾಟೊ, ಬೆಂಡೆಕಾಯಿ, ಇದೇ ಥರ ಪುಂಡೆ ಪಲ್ಯ ಅಷ್ಟೇ ಬೆಳಿತೀವಿ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ನಮ್ಮಲ್ಲಿಯೇ ಸಾವಯವ ಗೊಬ್ಬರಗಳನ್ನು ಮಾಡುತ್ತಿದ್ದೇವೆ. ಅದು ಎ ಸಿ ಸಿ ಅವರ ಅದಾನಿ ಟ್ರಸ್ಟ್ ವತಿಯಿಂದ ಅವರು ಸಹಾಯ ಮಾಡಿದಂಥ ಎರೆಹುಳ ಗೊಬ್ಬರಗಳಿಂದ ಎರೆಹುಳದಿಂದ ಗೊಬ್ಬರವನ್ನು ರೆಡಿ ಮಾಡ್ತಿದ್ದೀವಿ. ಇದು ಎರೆಹುಳ ಗೊಬ್ಬರದ ಘಟಕ. ಇದು ಇದನ್ನು ತ್ಯಾಜ್ಯ ವಸ್ತುಗಳು ಮತ್ತು ಹೊಲದಲ್ಲಿ ಇರ್ತಕ್ಕಂಥ ಎಲೆ ತೊಗಟೆಗಳಿಂದ ಮತ್ತು ದನ ಕರುಗಳ ಸಗಣಿಯಿಂದ ರೆಡಿ ಮಾಡ್ತಿದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ಇದನ್ನು ಎರಡು ವರ್ಷದಿಂದ ಮಾಡ್ತಿದ್ದೀವಿ.
ಹಾಗಾದರೆ ಹೊಲಗಳಿಗೆ ಸಿಂ ಸಿಂಪಡಣೆ ಮಾಡಲು ಈ ಗೊಬ್ಬರವನ್ನು ಬಳಸ್ತಿದ್ರಿ?
ಹಾಂ, ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲದೆ ಮಣ್ಣಿನ ಸವಕಳಿ ಮಣ್ಣನ್ನು ಸರಿ ರಾಸಾಯನಿಕ ಗೊಬ್ಬರವನ್ನು ಹಾಕೋದ್ರಿಂದ ಮಣ್ಣನ್ನು ಮಲಿನವಾಗ್ಲಕತ್ತದ. ಅದರಿಂದ ಇದು ರಾಸಾಯನಿಕ ಎರೆಹುಳ ಗೊಬ್ಬರಗಳನ್ನು ಹಾಕ್ತಿದ್ದೀವಿ.
ಈ ರೀತಿಯಾಗಿ ಸಾವಯವ ಕೃಷಿ, ಅದು ಸಾವಯವ ಗೊಬ್ಬರದ ಬಳಕೆಯ ಮುಖಾಂತರ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಿ ಹಲವಾರು ಕೃಷಿಕರಿಗೆ ಮಾದರಿಯಾಗಿದ್ದಾರೆ. ಇದಿಷ್ಟು ಕಮರವಾಡಿಯ ಶಿವಮ್ಮ ಹಡಪದ್ ಅವರ ಕಿರುಪರಿಚಯ. ಈ ರೀತಿಯಾಗಿ ಕೃಷಿಯಲ್ಲಿ ತಮ್ಮ ತಂದೆ ತಾಯಿಗಳ ಮುಖಾಂತರ ಪ್ರೇರಣೆಯಾಗಿ ನಂತರ ಮಕ್ಕಳ ಸಹ ಸಹಾಯದಿಂದ ಅವರು ಹಲವಾರು ಕೃಷಿ ಚಟುವಟಿಕೆಗಳನ್ನು ಮಾಡಿ ಇತರ ಕೃಷಿಕರಿಗೆ ಮಾದರಿಯಾಗಿದ್ದಾರೆ.
ಕೈಬಿಟ್ಟಿಲ್ಲ ಎಂಬುದಕ್ಕೆ ಶಿವಮ್ಮ ಹಡಪದವರೇ ಸಾಕ್ಷಿಯಾಗಿದ್ದಾರೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕಮರವಾಡಿಯವರಾಗಿರುವ ಶಿವಮ್ಮನಿಗೆ ಕೈ ಹಿಡಿದಿದ್ದು ಕೃಷಿ ಕೆಲಸ. ಎತ್ತ ನೋಡಿದರತ್ತ ಹಸಿರಿನಿಂದ ಕಂಗೊಳಿಸ್ತಾ ಇರುವ ಹಸಿರು ಬೆಳೆಗಳು ನೋಡ್ತಾ ಇದ್ರೆ ಓರ್ವ ಮಹಿಳೆಯ ಶ್ರಮವನ್ನ ಕೆಲಸದಲ್ಲಿ ಕಾಣಬಹುದು. ಶಿವಮ್ಮ ವಿದ್ಯೆ ಕಲಿಯೋಕಾಗದ ಕಾರಣ ತಮ್ಮಂತೆ ಮಕ್ಕಳು ಅನಕ್ಷರಸ್ಥರಾಗಬಾರದೆಂದು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿಸಿದ್ದಾರೆ. ಶಿವಮ್ಮ ಅವರದ್ದು ಕೃಷಿ ಕುಟುಂಬ. ಕೃಷಿಯಲ್ಲಿ ತೊಡಗಿಸಿಕೊಳ್ಳೋಕೆ ಅವರ ಪಾಲಕರೇ ಅವರಿಗೆ ಪ್ರೇರಣೆ ಅಂತ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಒಟ್ಟು ಮೂವತ್ತಾರು ಎಕರೆಯಲ್ಲಿ ತೊಗರಿ, ಹತ್ತಿ, ಕಬ್ಬು, ಬೇಳೆ, ಜೋಳ, ಗೋಧಿ, ಶೇಂಗಾ ಇದರ ಜೊತೆಗೆ ತರಕಾರಿಗಳಾದ ಬದನೆಕಾಯಿ, ಬೆಂಡೆಕಾಯಿ, ಟೊಮೆಟೊ, ಹೀರೆಕಾಯಿ, ಸೌತೆಕಾಯಿ ಮತ್ತು ಸೊಪ್ಪು ಬೆಳೆದು ಕೃಷಿಯಲ್ಲಿ ಖುಷಿ ಕಂಡುಕೊಂಡಿದ್ದಾರೆ. ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಶಿವಮ್ಮ ರಾಸಾಯನಿಕ ಗೊಬ್ಬರದಿಂದ ಆಗುವ ಹಾನಿಯಿಂದ ಭೂಮಿ ಬಂಜಾರಾಗುತ್ತೆ ಎಂಬ ಉಪಯುಕ್ತ ಸಲಹೆಯನ್ನು ರೈತರಿಗೆ ನೀಡಿದ್ದಾರೆ. ಇಂದಿನ ಯುವಕರು ಕೃಷಿಯಲ್ಲಿ ತೊಡಗಿಸಿಕೊಂಡು ಅದರಲ್ಲಿ ಹೊಸ ವಿಧಾನಗಳನ್ನು ಬಳಸುತ್ತಾ ನಿರುದ್ಯೋಗದ ಸಮಸ್ಯೆಯನ್ನ ಪರಿಹರಿಸಿಕೊಂಡು ಯಾರ ಮೇಲೆ ಅವಲಂಬನೆಯಾಗದೆ ಬೆಳೆಗಳನ್ನು ಬೆಳೆಯಲು ಸರ್ಕಾರ ಮತ್ತು ಇಲಾಖೆಗಳು ಬಹಳಷ್ಟು ಮಾರ್ಗದರ್ಶನ ಮತ್ತು ಸಹಾಯವನ್ನ ನೀಡುತ್ತಿವೆ. ಅದನ್ನ ಬಳಸಿಕೊಂಡು ಪರಿಸರವನ್ನ ಹಾಳು ಮಾಡದೆ ಅದನ್ನೇ ಉಡುಗೊರೆಯಾಗಿ ನಮ್ಮ ಮುಂದಿನ ಜನಾಂಗಕ್ಕೆ ನೀಡಬೇಕೆಂದು ಸಂದೇಶವನ್ನ ನೀಡಿದ್ದಾರೆ. ಇನ್ನು ಶಿವಮ್ಮ ಅವರ ಕೃಷಿ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಕೃಷಿ ಇಲಾಖೆ, ವಾಡಿ ಎಸಿಸಿ, ಅದಾನಿ ಸಿಮೆಂಟ್ ಕಂಪನಿ ಸಹ ಸನ್ಮಾನಿಸಿವೆ. ಈ ಮಹಿಳೆ ಮಿಶ್ರ ಬೆಳೆಯನ್ನು ಬೆಳೆದು ಇಂದಿನ ಮಾದರಿಯ ಮಹಿಳೆಯಾಗಿದ್ದಾರೆ. ಇಂದಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಪ್ರಗತಿಪರ ಕೃಷಿಯಲ್ಲಿ ಅಭಿವೃದ್ಧಿ ಮಾಡಿ ಸಾಧನೆ ಮಾಡಿದ ರೈತರ ಮಾಹಿತಿ ನೀಡುತ್ತೇವೆ. ಮುಂದಿನ ಕೃಷಿಯಲ್ಲಿ ನಾರಿ ಸಾಧನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಈ ಸುದ್ದಿ ಕಾಮ್ ಟಿವಿ.